ಮಗ ಮಗ ದೇವಿ, ಮನೇಲಿ ಯಾರೂ ಇಲ್ಲ ಅನ್ನಾಗದೆ. ದೇವಿ ಎಲ್ಲರೂ ಆಚೆಗೆ ಹೋಗಿದ್ದಾಳ, ಫೋನ್ ಮಾಡಿಲ್ಲ ಏನೂ ಇಲ್ಲ, ಹಂಗೆ ಬಂದ್ಬಿಟ್ಟೆ. ದೇವಿ ದೇವಿ, ಮಗ ಮಗ, ಅಲ್ಲ ಯಾರೋ ಕರ್ದಂಗೆ ಆಯ್ತದಲ್ಲ, ಯಾರು ದೇವಿ ದೇವಿ ಅಂತ ಕರ್ದಂಗೆ ಆಯ್ತದೆ. ಹ್ಮ್. ಮಗ ಮಗ ದೇವಿ, ಅವ್ವಾಗಿವ ಬಂದ್ಗಿಂದಿದ್ದೇನೋ ಕಾಣಲ್ಲ, ಉನ್ನಂಗೆ ಕೇಳಿಸ್ತದೆ. ತೊಳಿ ಎದ್ದು ನೋಡ್ಕೊಬತ್ತೀನಿ. ಅವ್ವ ಬಾ, ಅಲ್ಲ ಅಲ್ಲೇ ನಿಂತ್ಕೊಂಡಿದ್ಯಲ್ಲ, ಬವ್ವ ಒಳಗೆ ಬಾ. ಮಗ ಚೆನ್ನಾಗಿದೀಯಾ? ಅಲ್ಲ ಹುಷಾರಿದ್ದಿಲ್ಲ ಅಂತ ಹೇಳ್ತಿದ್ದಲ್ಲ, ಹೆಂಗಿದ್ದೀ ಈಗ? ಆ, ಏನು ಚೆನ್ನಾಗಿದೀಯಾ? ಏ ಉಣ್ಕನವ ಬಾ, ಆಸ್ಪತ್ರೆಗೆ ಹೋಗಿದೆ, ಪರವಾಗಿಲ್ಲ. ಮೊದಲು ಬಾ ಕೂತ್ಕೊ ಬಾ ಈಗ ನೀನು. ಇದು ಏನವ ಯಾಕವ ಇದೆಲ್ಲವ? ಅಯ್ಯೋ ಮಗ ಸುಮ್ಮನಿರು. ಅದೇ ಐತ್ಲರಿ ಬಾಳೆಕಾಯಿ ಗಿಳೆಕಾಯಿ ಸೊಪ್ಪು ಅವೆಲ್ಲ ಬೆಳೆದಿತ್ತಲ್ಲ ತಕೊಂಬಂದೀವಿ. ಹಂಗೆ ಹಣ್ಣು ಗಿಣ್ಣೆಲ್ಲ ತಂದೀನಿ, ತಿನ್ನು. ನಿಮ್ಮ ಅತ್ತೆ ಮಾವನಿಗೂ ಕೊಡು. ಉಸ್ಗೆ ಸರಿಲ್ಲ ಅಂದ್ರೆ ಚೆನ್ನಾಗಿದ್ದಿದ್ರೆ ಏನಾದ್ರು ತಿಂಡಿ ತೀರ್ಥ ಮಾಡ್ಕೊ ಬರೀನಿ. ನಿನಗೂ ಹುಷಾರಿಲ್ವಲ್ಲ, ಅದಕ್ಕೆ ತಿಂಡಿ ತೀರ್ಥ ಏನೋ ಏನೋ ಸ್ವಲ್ಪ ದಿವಸ ಬರೋ ಬಂದಮೇಲೆ ಮಾಡ್ಕೊ ಬರೋದು ಅಂದ್ಬಿಟ್ಟು ಸುಮ್ಮನೆ ಅದಕ್ಕೆ ಮಗ. ಆಮೇಲೆ ಒತ್ತು ನಂಗೆ ಟೈಮ್ ಹೋಗಿದ್ದಿಲ್ಲ ಮಾಡ್ಕೊ ಬರೋಕ್ಕೆ. ಕೆಲ್ಸಕ್ಕೆ ಹೋಗಿದ್ನಲ್ಲ, ಕೆಲ್ಸಕ್ಕೆ ಹೋಗ್ಬಿಟ್ಟು ರಾತ್ರಿ ಬಂದೆ. ನನ್ನ ಇವಳು ಕಾವೇರಿ ಹುಷಾರಿಲ್ಲ ಅಂತ ಅಕ್ಕನಿಗೆ ಅಂತ ಅಂದ್ಲಲ್ಲ, ನನಗಂತೂ ರಾತ್ರಿ ನಿದ್ದೆನೇ ಬಂದಿಲ್ಲ. ಎದ್ದು ಎಲ್ಲಿಗೆ ಬಂದೆ. ಎಲ್ಲ ನಿಮ್ಮ ಅತ್ತೆ ಮಾವರೆಲ್ಲವ? ಅತ್ತೆ ಮಾವರು ಹೊಲ್ಕ್ ಹೋಗೋರೆ, ಬರ್ತಾರೆ ಕತೆ. ಕೂತ್ಕೋ, ಊಟ ಇಕ್ಕೊಬತ್ತೀನಿ, ಊಟ ಮಾಡುವಂತೆ. ಅಯ್ಯೋ ಬೇಡ ಬೇಡ ಕತೆ, ಊಟನೂ ಬೇಡ ಏನು ಬೇಡ, ಬಾ ಕೂತ್ಕೋ ಬಾ. ಏ ತಾಳವ ಒಂಚೂರು ಇಕ್ಕೊಬತ್ತೀನಿ. ಬೇಡ ಬಾಯಿಗೆ ಸುಮ್ಮನೆ ಈಗೇನು ಮಾಡೋಕ್ಕೆ ಊಟ ಊಟ ಗೀಟ ಏನು ಬೇಡ, ಆಮೇಲೆ ಬೇಕಾದ್ರೆ ನಾನು ಹಾಕಿಸ್ಕೊ ಮಾಡ್ತೀನಿ, ಬಾ ಕೂತ್ಕೋ ಬಾ. ಏನು ಮಗ ಜ್ವರ ಅಂತಿದ್ದಲ್ಲ, ಓದುವ ಹೆಂಗಿದ್ದಿ ಈಗ, ಪರವಾಗಿಲ್ವಾ? ಹ್ಞೂ ಅವ್ವ ಓಸಿ ಪರವಾಗಿಲ್ಲ ಕಣವ. ಹಂಗೆ ಒಂಚೂರು ಕಾಲು ಕೈ ನೋಯ್ತವೆ, ಒಂಚೂರು ಮೈ ಬೆಚ್ಚಗವೆ ಅಷ್ಟೇ. ಏನು ಶೀತ ಕೆಮ್ಮಲು ಅದೆಲ್ಲ ಆಗ್ಬಿಟ್ಟಿತ್ತು, ಜ್ವರ ಜಾಸ್ತಿ ಬಂದ್ಬಿಟ್ಟಿದ್ದು, ಎಲ್ಲ ಹೋಯ್ತು. ಮೊನ್ನೆ ದಿವಸ ಹೋಗ್ಬಿಟ್ಟು ಇಂಜೆಕ್ಷನ್ ಮಾಡ್ಸ್ಕೊ ಬಂದಿದ್ದು ಆಸ್ಪತ್ರೆಯಲ್ಲಿ. ಮಾತ್ರೆ ಗೀತ್ರೆ ಎಲ್ಲ ಕೊಟ್ಟಿದ್ರಲ್ಲ, ಅವನ್ನೆಲ್ಲ ಕುಡಿದಿದ್ರು ಹುಸಿ ಪರವಾಗಿಲ್ಲ ಇವತ್ತು. ನಿನ್ನೆ ಮೊನ್ನೆಗೆಲ್ಲ ಹೋಲ್ಸ್ಕೊಂಡ್ರೆ ಇವತ್ತು ಎಷ್ಟು ಪರವಾಗಿಲ್ಲ ಕಣವ. ನಾನು ಅನ್ಕೊಂಡಿದ್ದಿದ್ದಿಲ್ಲ ನೀನು ಬರ್ತಿದ್ದೀ ಅಂತ. ನಾನು ಹುಸಿ ಖುಷಿ ಹಂಗಿಲ್ಲ ಕಣವ. ಇವಳನ್ನು ಕರ್ಕೊ ಬರುವೆ, ಕಾವೇರಿನುವೆ ಪುಟ್ಟಿನ ತಿಮ್ಮನು ಕರ್ಕೊ ಬರುವೆ, ಎಲ್ಲ ಚೆನ್ನಾಗಿದ್ದಾರ. ಆಮೇಲೆ ಅಪ್ಪ ಅಪ್ಪ ಎಲ್ಲೋಯ್ತು? ಅಯ್ಯೋ ನಿಮ್ಮ ಅಪ್ಪ ಕೆಲ್ಸಕ್ಕೆ ಹೋಗಿರ್ಬೇಕು ಅಂತ ತಕೋ. ನಿಮ್ಮ ಅಪ್ಪನಿಗೆ ನಾನೇನು ಹೇಳಲಿಲ್ಲ. ಇವಳು ಸೀತ್ನಟ್ಟಿಗೆ ಹೋಗ್ತೀನಿ ಅಂತ ನಾನು ಏನು ಹೇಳಲಿಲ್ಲ. ಮಾರ ಏನು ಕೇಳೋಣ ಎದ್ದ ತಕ್ಷಣ ಹೇಳೋದ ಒತ್ತಾರೆ ಅಂದಮೇಲೆ ಅಂತ ಕೂತಿದ್ದೆ. ಆದರೆ ಮಾರಾಯ ಏಳು ಗಂಟೆದೆಲ್ಲ ಎದ್ದು ಹೋಗಿದ್ದ. ಬಂದನ ಬಂದನ ಅಂತ ನೋಡಿದೆ, ಬರಲಿಲ್ಲ. ಅದಕ್ಕೆ ಸುಮ್ಮನೆ ಕಡ್ದು ಬಂದೆ. ಅದು ಬೇರೆ ಯಾಕೆ ನಾನೊಂದು ಹೇಳಿ ಅವನೊಂದು ಮಾಡಿ ಯಾಕೆ ಗಾಳಿ ಗಂಟು ಅಂದ್ಬಿಟ್ಟು ನಾನು ಸುಮ್ಮನೆ ಬಂದೆ ಕತೆ. ಇನ್ನೇನು ಮಗ ಚೆನ್ನಾಗಿದೆಯಾ? ಇನ್ನು ಹೆಂಗಿದ್ದದು ರವಿ, ಹೆಂಗಿದ್ದದು ನಿಮ್ಮ ಅತ್ತೆ ಮಾವ? ಎಲ್ಲ ಚೆನ್ನಾಗವ್ರೆ ಕಣವ. ಅತ್ತೆ ಇಲ್ಲೇ ಇತ್ತು, ಹುಷಾರಿತ್ತಿಲ್ವಲ್ಲ ಅದಕ್ಕೆ ಇವತ್ತು ಅತ್ತೆ ಮಾವರು ಊಟ ತಗೋಗಿತ್ತಿಲ್ಲ, ಜಲ್ದಿ ಹೊಂಟೋಗಿತ್ತು. ಅದಕ್ಕೆ ಊಟ ಕೊಟ್ಟೋಡು ಬರ್ತೀನಿ ಅಂದ್ಬಿಟ್ಟು ಹಂಗೆ ಹೋಗೋದೆ ಬರ್ತದೆ ಇರು. ಮಾಕಿ ತರ್ಸ್ಕೊಂಡು ಕತೆ ಇರ್ಸ್ಕೊಂಡು ಇರುವಂತೆ ಬಾವ ಚೂರು ಊಟ ಮಾಡು, ಬಿಸಿ ಬಿಸಿ ಅಡುಗೆ ಮಾಡೋದು ಎತ್ತೆ ಹಾಕಬಿಟ್ಟು ಹಾಕ ಬರೋಣ. ಮಗ ಏನು ಬೇಡಕ ಸುಮ್ಮನಿರು, ಏ ಆಮೇಲೆ ಉಣ್ತೀನಂತೆ ಸುಮ್ಮನಿರು. ಸರಿ ರೊಟ್ಟಿ ಏನಾರು ಮಾಡಿ ಕೊಡ್ತೀನಿ, ಒಂದ್ರೆ ಬೋಂಡನಾರು ಮಾಡ್ಕೊಬತ್ತೀನಿ. ಏನು ಬೇಡಕ ಸುಮ್ಮನಿರು ಮಗ, ಅದು ಯಾಕೆ ಆಮೇಲೆ ಮಾಡುವಂತೆ, ಈಗೇನು ಬೇಡ ಸುಮ್ಮನಿರು. ಬರೀ ಟೀ ಕಾಯಿಸು, ಬೋಂಡ ಗಿಟ ಏನು ಬೇಡ ಕತೆ, ಏನು ಬೇಡ. ಉಂಡ್ರೆ ಮೇಲೆ ಒಂಚೂರು ಹೊಟ್ಕೊಂಡ್ಕೊಂಡು ಆಮೇಲೆ ಹೋಯ್ತೀನಿ, ಸುಮ್ಮನಿರು. ಏನವ ಇವತ್ತು ಎತ್ತಿಕೋದಿ? ಏ ಉಳ್ಕೋ. ಏ ಮನೇಲಿ ಕಾವೇರಿ ಒಬ್ಳೆ ಅವಳೆ, ಹೆಂಗ್ ಬಿಟ್ಟಿರಕ್ಕದ? ಏ ಸುಮ್ಮನಿರು, ಬೇಡ ಕತೆ, ಹ್ಞೂ ಸುಮ್ಮನಿರು. ಇನ್ನೊಂದು ದಿವಸ ಬರ್ತೀವಿಲ್ಲ, ಅದು ಯಾವತ್ತಾರು ಉಳ್ಕತ್ತೀವಿ. ಹುಷಾರಿಲ್ಲ ಅಂತ ತಕ್ಷಣವ ನಮಗೆ ಭಾರಿ ಗಾಬರಿ ಆಗೋಯ್ತು, ಏನಾಯ್ತು ಕಣ್ಣಲ್ಲ, ಏನಾಯ್ತು ಎತ್ತಾಯ್ತು ಅಂತ. ಅದಕ್ಕೆ ಕೆಲಸ ಕೆಲಸ ಎಲ್ಲ ಮೇಲೆ ಬಿದ್ದಿರಲಿ, ಆಮೇಲೆ ಹೋಗಿ ಮಾಡ್ಕೋಬೋದು ಅಂದ್ಬಿಟ್ಟು ಕೆಲ್ಸಕ್ಕೆ ಒಪ್ಕೊಂಡಿದ್ದೆ. ಅದನ್ನ ಬಿಟ್ಬಿಟ್ಟು ಆ ಥರ ಗೊತ್ತು ದೇವಿ ನೋಡ್ಕೊ ಬಂದ್ಬಿಡೋದ ಅಂದ್ಬಿಟ್ಟು ಹಂಗೆ ಬಂದೆ. ಈಗ ಪರವಾಗಿಲ್ವಲ್ಲ ನಾನು ನೋಡಿದೆ, ಈಗ ಸಮಾಧಾನ ಆಯಿತು ಅಂತಿದ್ಲು ಇವಳು. ಯಾರು ಯಾರಪ್ಪ ಕಾವೇರಿ ಅಂದ್ಲು, ಅವು ಅಕ್ಕಂಗೆ ಜಾಸ್ತಿ ಸೀರಿಯಸ್ ಆಗಿದಂತೆ ಕಣವ್ವ, ಜಾಸ್ತಿ ಜ್ವರ ಬಂದ್ಬಿಟ್ಟಿದಾವಂತೆ, ಕೆಮ್ಮಲು ಮಾತಾಡೋಕ್ಕೆ ಆಯ್ತಿಲ್ಲ ಅಂತಂತ್ಲು. ಆಗ ಅಯ್ಯೋ ನನಗೆ ಗಾಬರಿ ಆದಾಗ ಆಯಿತು. ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ, ಅದಕ್ಕೆ ಎದ್ದು ಬಂದ್ಬಿಟ್ಟೆ. ಅವಳು ಅವತ್ತು ಹೇಳಿಲ್ಲ, ಏನೂ ಇಲ್ಲ. ರಾತ್ರಿ ಹೇಳಿದ್ಲು, ಮೊನ್ನೆನೇ ಹೇಳಿದ್ರೆ ನಾನು ನೆನ್ನೆನೇ ಬರೆಯೋನಿ, ಇಲ್ಲಿ ಕೆಲ್ಸಕ್ಕೆ ಹೊಂಟೋದ್ನಲ್ಲ, ಅದಕ್ಕೆ ಅವ ಕೆಲ್ಸಕ್ಕೆ ಹೊಂಟೋದಲ್ಲವ ಅಂತ ಅವಳು ನನ್ನ ಮೇಲೆ ಹೇಳಿದ್ಲು. ಅಯ್ಯೋ ಬಿಡವ, ಏನಾರು ಆಗಲಿ, ಈ ನೀನು ನೋಡಬೇಕು ನೋಡಬೇಕು ಅನ್ನೋ ಜ್ಞಾನ ಆಗಿತ್ತು, ಬಂದಲ್ಲ ಬಿಡು ಸಾಕು. ಇನ್ನೇನವ, ಇನ್ನೇನು ಸಮಾಚಾರ? ಯಾಕೆ ಹೊಸಿ ಸೊರ್ಗೋಗ್ಬಿಟ್ಟಿದ್ದಿ, ಸಣ್ಣ ಆಗ್ಬಿಟ್ಟಿದ್ಯಲ್ಲವ ನೀನು? ಯಾಕವ ಹೊಸಿ ಸಣ್ಣ ಆಗ್ಬಿಟ್ಟಿದ್ಯಲ್ಲ? ಏನು ಅಪ್ಪ ಗಿಪ್ಪ ಏನಾರುವೆ ಜಗ್ಗಿಗ್ಲ ಆಡೋದು ಮಟ್ಟೋದು ಹಂಗೆಲ್ಲ ಮಾಡೋದ? ಇಲ್ಲ ಕೆಲಸ ಗಿಲ್ಸ ಏನು ಜಾಸ್ತಿ ಅವ, ಯಾಕೆ ಸಣ್ಣ ಆಗ್ಬಿಟ್ಟಿದ್ಯಲ್ಲ ನೀನು? ನಿಮಗ ಸೀತಾ ಮನ್ಸು ಅಂದಮೇಲೆ ಒಂದೇ ಥರ ಇರೋಕ್ಕಾಗತ್ತ ಬಿಡು, ಕೆಲಸ ಕೆಲಸ ಮಾಡ್ತೀನಲ್ಲ ಬಿಸಿಲ ಬೆಂಕಿಲಿ, ಅದಕ್ಕೆ ಹಂಗೆ ಇವನಿ ಮದುವೆ ಹೊತ್ತಲ್ಲಿ ಎಟ್ಟಿಲ್ಲ ಇದ್ದೆ, ನಿನ್ನ ಮದುವೆ ಹೊತ್ತಲ್ಲಿ ಅತ್ತಗಿತ್ತ ಕೆಲ್ಸಕ್ಕೆ ಹೋಗಿದ್ದಿಲ್ಲ, ಈ ಕೆಲ್ಸಕ್ಕೆ ಹೋಗ್ತೀವಲ್ಲ ದಿನ ದಿನ ಹೋಯ್ತೀವನಿ ಕೆಲಸ ಕೆಲಸಗಳೇ ಚೆನ್ನಾಗಿ ಸಿಗ್ತವೆ, ಅದಕ್ಕೆ ಉಳ್ಕೋಬೇಡ್ದು ಅಂದ್ಬಿಟ್ಟು ಹಂಗೆ ದಿನ ಹೋಯ್ತೇನೆ ಕಣ್ಮಗ. ಹ್ಞೂ ಸರಿ ಮತ್ತೆ ನೀನು ಯಾಕೆ ಸ್ವರ್ಗ ಹೋಗಿದ್ದಿ ಹಂಗೆ? ಕೆಲಸ ಕೆಲಸ ಜಾಸ್ತಿಯಾ? ಹೆಂಗೆ ನೋಡ್ಕೊಂಡಿದ್ದಾರೆ ನಿಮ್ಮ ಅತ್ತೆ ಮಾವ? ಚೆನ್ನಾಗಿ ನೋಡ್ಕೊಂಡಿದ್ದಾರಾ? ಹ್ಞೂ ನೀನು ಒಂದು ದಂಡಿಕೆ ಮಾಡ್ಕೊ ಹೋಯ್ತಿದ್ದಿ ತಾನೆ? ಹ್ಞೂ ಕಣವ, ಚೆನ್ನಾಗಿ ನೋಡ್ಕೊತವ್ರೆ ಅತ್ತೆ ಮಾವ, ಆಮೇಲೆ ನಿನ್ನ ಅಳಿಯ ಎಲ್ಲ ಅಷ್ಟೇ ಭಾರಿ ಚೆನ್ನಾಗಿ ನೋಡ್ಕೊತಾರೆ. ಏನಾದ್ರು ಬೇಕಾದ್ರೆ ತಂದು ಕೊಡ್ತಾರೆ, ನಾನು ಕೇಳೋಕ್ಕಿಂತ ಮುಂಚೆಗ್ಲೇ ಏನು ಹೊಟ್ಟೆ ಉರ್ಸೋಕ್ಕಿಲ್ಲ, ಅದೇ ಮಾಡು ಇದೇ ಮಾಡು ಅಂತ. ಅತ್ತೆ ಕೆಲಸ ಮಾಡೋದಕ್ಕೆಲ್ಲ ಬಂದಿವ್ರು ಏನಾದ್ರು ಕೆಲಸ ಮಾಡಿಕೊಡ್ತಾರೆ, ಏನೂ ಇಲ್ಲ, ಏನು ತೊಂದರೆ ಇಲ್ಲ ಕಣವ. ಸುಮ್ಮನೆ ನನ್ನ ಪಾಡಿಗೆ ನಾನು ಇರ್ಬೋದು. ಇಲ್ಲಿ ಹಂಗೆ ಇರು ಹಿಂಗೆ ಇರು ಅಂತೇನು ಕೇಳೋಕ್ಕಿಲ್ಲ. ನನ್ನ ಪಾಡಿಗೆ ನಾನು ಕೆಲಸ ಮಾಡಿಬಿಟ್ಟು ಸುಮ್ಮನಿದ್ರೆ ಅವ್ರೇನು ಮಾತಾಡೋಕ್ಕೂ ಇಲ್ಲ, ಏನೂ ಇಲ್ಲ. ಹ್ಞೂ ಸುಮ್ಮನೆ ಅವರೇ ಒಳ್ಳೇದೇ ಆಯಿತು ಕಣ್ಮಗ, ಏನಾರು ಆಗಲಿ ಸೇರ್ಕೊಳ್ಳೋ ಸೇರ್ಕತ ಒಳ್ಳೆ ಮನೆಗೆ ಸೇರ್ಕೊಂಡಕ್ಕಂತಕೋ. ಒಳ್ಳೆ ಅತ್ತೆ ಮಾವ ಸಿಕ್ಕವ್ರೆ ಅಂದರೆ ನಿಂಗೆ ಪುಣ್ಯ ಆಕತೆ. ಈ ಕಾಲದಲ್ಲಿ ಬರೀ ಅತ್ತೆ ಮಾವ ಮಾವದಿರ್ತೆ ಕಾಟ ಆಗೋಯ್ತದೆ ಗಂಡನಿಗಿಂತ. ಏನೋ ಕಾವೇರಿಗೊಂದು ಒಂದು ಒಳ್ಳೆ ಮನೆ ಸಿಕ್ಬಿಟ್ರೆ ಸಾಕು, ಅಚ್ಚುಕಟ್ಟಾಗಿ ಸೊಸೆರ ನೋಡ್ಕೊಂಡು ಮಟ್ಕೊಂಡು ಹೋಗಂಗೆ ಇದ್ಬಿಟ್ರೆ ಒಳ್ಳೆ ಸಮಾಧಾನ ಆಯಿತು ನನಗೂ. ಇನ್ನೇನು ಮಗ, ಇನ್ನೇನು ನನಗೂ ಕೇಳಿ ಸಮಾಧಾನ ಆಯಿತು. ಚೆನ್ನಾಗಿ ನೋಡ್ಕೋತವ್ರೆ ತಾನೇ? ಹ್ಞೂ ಕಣವ, ಭಾರಿ ಚೆನ್ನಾಗಿ ನೋಡ್ಕೋತಾರೆ. ನಂಗೆ ಹುಷಾರಿಲ್ಲ ಅಂದ ತಕ್ಷಣ ಆಸ್ಪತ್ರೆಗೆಲ್ಲ ಕರ್ಕೊ ಹೋಗಿ ಹಣ್ಣು ಗಿಣ್ಣು ಹಂಪ್ಲೆಲ್ಲ ತಂದು ಎಲ್ಲನೂ ಮಾಡಿದ್ರು. ಆಮೇಲೆ ಮನೆ ಕೆಲಸನೆಲ್ಲನೂ ಅತ್ತೆನೇ ಮಾಡಿದ್ರು. ಆವತ್ತಿಂದ ನನ್ನ ಕೈಲಿ ಒಂದು ಕೆಲಸ ಮಾಡಿಸಿಲ್ಲ. ಗಂಜಿನೂ ಅವರೇ ಕಾಯಿಸ್ಕೊಬಂದು ಕೊಡ್ತಾವ್ರೆ, ಏನು ಮಾಡಿಸಿಲ್ಲ ಕಣವ. ಎಲ್ಲ ಕೆಲಸ ಮಾಡಿಬಿಟ್ಟು ಹೇಳ್ತಿಲ್ಲ ಅವ್ರೆ, ನಾನೊಬ್ಳನ್ನೇ ಇರಿಸ್ಬೇಕಾಗಿದೆ ಅಂದ್ಬಿಟ್ಟು. ಇವತ್ತು ಹೊಸಿ ನಾನು ಸುಮಾರು ಆದ ಸುಮಾರಾಗಿ ಆದ್ನಲ್ಲ, ಮನ್ಗಿರು ಊಟ ಕೊಟ್ಬಿಟ್ಟು ಬರ್ತೀನಿ ಅಂತ ಹೊಲಕ್ಕೆ ಹೋಗವ್ರೆ. ಇಲ್ಲ ಹೋಯ್ತಿತ್ತಿಲ್ಲ ಅವರುವೆ, ನಮಗೆ ಜ್ವರ ಕೆಮ್ಮು ಬಂದಿದ್ರೆ ಪಾಪ ಹೋಗಿದ್ದು ಬರಲಿ, ಅತ್ ಮಾವವರು ತಗೊಂಡಿದ್ದಿದ್ವಲ್ಲ ಊಟ ಇವತ್ತು, ಅದಕ್ಕೆ ಕೊಟ್ಬಿಟ್ಟು ಬರ್ತೀನಿ ತಾಳು ಅಂತಂದರು. ಸರಿ ಅಂತ ಅಂತೀನಿ, ಹೋಗವ್ರೆ. ಕಾವೇರಿ ಸರಿ ಕಂತಕೋ. ಅಯ್ಯೋ, ಈಗ ನಂಗೆ ಒಳ್ಳೆ ಸಮಾಧಾನ ಆಯಿತು ಕಣ್ಮಗ, ಸಮಾಧಾನ ಆಯಿತು. ಸರಿ, ನೀನು ಹೊತ್ಕೊಂಡೆ? ಹ್ಞೂ ಕಣವ, ಆವತ್ತಿಂದ ಬರೀ ಗಂಜಿ ಕುಡ್ದು ಕುಡ್ದು ನಾನು ಸಾಕಾಗೋಗಿತ್ತು, ಒಟ್ಟಿಗೆ ಸೇರ್ತಿದ್ದಿಲ್ಲ. ಇವತ್ತು ಸಿಹಿ ಅನ್ನ ಸಾರುಂಡೆ. ಹ್ಞೂ ಸರಿ, ಅಚ್ಚುಕಟ್ಟಾಗಿ ಊಟ ಗೀಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರೋದು ಕಲಿ ನೀನು. ನಿಮ್ಮ ಅತ್ತೆ ಮಾವ ಬಂದ್ಬಿಟ್ಟೆ ನಾನು ಮಾರ್ಕೆ ತರ್ಸ್ಕೊ ಹೋಯ್ತೀನಿ. ಅವ ಒಂಚೂರು ಊಟ ಮಾಡು, ಒಂಚೂರು ಊಟಕ್ಕೆ ಬರ್ತೀನಿ, ಊಟ ಮಾಡು. ಕಿವುಡಕ್ಕೆ ಅವ್ರೆಲ್ಲಿದ್ದರು? ಹಾಂ ಪಾಪ ಭಾರಿ ಒಳ್ಳೇದು ಮಾಡಿದ್ರು. ಅವ್ರನ್ನೂ ಮಾತಾಡ್ಸ್ಕೋಗ್ಬೇಕು. ಅವ್ರ ಹೊಟ್ಟೆಲಿದ್ದಾರೋ ಇಲ್ವೋ ಕಾಣಲ್ಲ. ಏ ನಾನು ಹೋಗಿ ನೋಡಿಲ್ಲ ಕಣವ, ಎಲ್ಲ ಮನೇಲೇ ಇರಬೇಕು ನಂಗದೆ. ನೋಡು ನೋಡೋದಕ್ಕಂತಾಳು. ಈಗಿಲ್ಲ ಅಂದ್ರೂ ಸಂಜೆ ಮೇಲೆ ಬರ್ತಾರೆ ಕತೆ ಮನೆಗೆ, ಏನು ತಲೆಗೆಲ್ಲ ಕೆಡ್ಸ್ಕೊಳಂಗಿಲ್ಲ, ಹೋಗಿ ಮಾತಾಡ್ಸ್ಕೊ ಬರುವಂತೆ. ಇಲ್ಲ ಅಂದ್ರೆ ಇರು, ಅಮ್ಮನೇ ಇಲ್ಲಿಗೆ ಬರ್ತದೆ ದಿನ ಡೈಲಿ ಮಾತಾಡ್ಸೋಕೆ ಇಲ್ಲಿಗೆ ಬರ್ತದಲ್ಲ, ಮಾತಾಡ್ಸ್ಕೊಂಡು ಆಗ ಅಮ್ಮ ಇದ್ದದ ಇಲ್ವೋ ಗೊತ್ತಾಯ್ತದಲ್ಲ. ಹಾಗೆ ಬೇಕಾದ್ರೆ ಲಕ್ಷ್ಮೀ ದೊಡ್ಡವನ್ನ ಎಲ್ಲರೂ ಮಾತಾಡ್ಸ್ಕೊ ಬರುವೆ, ಕೊಳ್ಳೋಣ ಅವ್ರನ್ನೆಲ್ಲರನ್ನ. ಅಂಕನ್ ಮಗ ಹೋಗೋ ಬದಕೆ ಹಂಗೆ ಮಾಕಿ ತಾಡ್ಸ್ಕೊಂಡು ಹೋಯ್ತೀನಿ. ಪಾಪ ಅವರು ಭಾರಿ ಒಳ್ಳೇದು ಮಾಡಿದ್ರು. ಅವರು ಹೆಂಗೆ ಬಂದರೆ ಹ್ಞೂ ದಿನ ಬರ್ತದೆ ಕಿವುಡಮ್ಮ. ಏನು ಊಟ ಗೀಟ ಏನು ಮಾಡೋಕ್ಕಿಲ್ಲ, ಸುಮ್ಮನೆ ಹಂಗೆ ಎಲ್ಲ ಒಂದೊಂದು ದಿವಸ ಮಾಡ್ತದೆ, ಹಿಂಸೆ ಮಾಡಿದ್ರೆ ಅಷ್ಟೇ. ದಿನ ಊಟ ಗೀಟ ತಿಂಡಿ ಏನು ಮಾಡೋಕ್ಕಿಲ್ಲ. ಬಂದ್ಬಿಟ್ಟು ಮಾತು ತಾಡ್ಸ್ಕೊಂಡು ನಮ್ಮನ್ನೆಲ್ಲವ ಹೆಂಗಿದ್ದೀರಿ ಏನು ಎತ್ತ ಅನ್ಕೊಂಡು ಮಾತಾಡ್ಸ್ಕೊಂಡು ಏನಾದ್ರು ಕೇಳಿ ಮಾಡಿ ಹೋಯ್ತದೆ. ಹಾಗೆ ಬಂದ್ಬಿಟ್ಟು ಕುಡಿದ್ರೆ ಒಂಚೂರು ಟೀ ಕುಡಿತದೆ ಅಷ್ಟೇ, ಏನು ಊಟ ಗೀಟ ಎಲ್ಲವ ಏನೋ. ಹಾಗೂ ಈಗ ಹಬ್ಬಕ್ಕೋ ಹುಣ್ಮೆಗೋ ಅಂತಾರಲ್ಲ ಹಾಗೆ ಊಟ ಮಾಡ್ತದೆ ಅಷ್ಟೇ, ಡೇ ದಿನ ಏನು ಉಣ್ಣಕ್ಕಿಲ್ಲ. ಇನ್ನೇನವ ಕಿವುಡು ಮನೆಗೆ ಭಾರಿ ಒಳ್ಳೇದು. ನನಗಂತೂ ಇಲ್ಲಿ ಗಂಟ ಒಂದು ಮಾತು ಒಂದಿಲ್ಲ. ಬೇಕಾದ್ರೆ ಅತ್ತೆನೂ ಅಂತಿಲ್ಲ, ಅತ್ತೆನೂ ಬೈದ್ಬಿಡ್ತದೆ ಬೇಕಾದ್ರೆ, ಹಂಗೆ ಮಾಡಿಸ್ಬೇಡ ಹಿಂಗೆ ಮಾಡಿಸ್ಬೇಡ ಅಂತ. ಭಾರಿ ಒಳ್ಳೇದು. ಹ್ಞೂ ಕಣ್ ಮಗ, ಭಾರಿ ಒಳ್ಳೆಯವ್ರು ಕಂತಾಕು, ಒಳ್ಳೆ ಮನ್ಸಿರೋದಕ್ಕೆ ಅಲ್ವಾ. ನಾವು ಮನೆ ಗುಡಿಸ್ಲಾಕಿದ್ರು ನೀನು ಅರಮನೆ ಅಂತ ಮನೆಗೆ ತಂದು ಸೇರ್ಸಿರೋದು. ಅವ್ರು ಎಣ್ಣಿತ್ತಲ್ಲ ಹೋಯ್ತಾ ಸಣ್ಣ ಪಾಪನ್ ಕರ್ಕೊಂಡು? ಉಂಕನವ ಹೋಯ್ತು. ನಿನಗೂ ಹೇಳ್ತೀನಿ ಅಂತ ಅಂತಿತ್ತು. ಏ ನಾನೇ ಬೇಡ ಬಿಡಮ್ಮ ಅಂತ ಅಂದೆ. ನಿನ್ಗೂ ಕೆಲಸ ಕೆಲಸ ಏನಾದ್ರು ಇರ್ತದಲ್ಲ, ಹೋಗಿ ಮಾಡ್ಕೊಳ್ಳಿ, ನಿನಗೂ ಕಷ್ಟ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಹ್ಞೂ ನಾನು ಹೋಗ್ಲಿಲ್ಲ. ಅವತ್ತು ಆಸ್ಪತ್ರೆಗೆ ಹೊಂಟೋಗಿದ್ದು, ಸುಮಾರು ಹೊತ್ತು ಗಂಟೆ ನೋಡಿದ್ರಂತೆ. ಅದಕ್ಕೆ ಸಂಜೆ ಆಗೋಯ್ತಲ್ಲ, ಅದಕ್ಕೆ ಫೋನ್ ಮಾಡಿದ್ರು ಏನು ಮಾಡೋದು ಅಂತ. ನೀವು ಹೋಗಿ ಬೇಕಾದ್ರೆ ಯಾವತ್ತಾದ್ರು ಬಂದು ಮಾತಾಡ್ಸ್ಕೊಬರ್ತೀವಿ, ಇಲ್ಲ ಅಂದರೆ ಬೇಕಾದ್ರೆ ಇದು ಮಾಡ್ತೀವಿ ಅಂತ ಮಾತಾಡ್ಸ್ಕೊಬರ್ತೀವಿ, ಇಲ್ಲಾಂದರೆ ಇಲ್ಲೇ ಬರ್ತಾಳಲ್ಲ ಆಗ ಮಾತಾಡಿಸ್ತೀವಿ ಅಂತ ಅತ್ತೆ ಅಂತು ಹೋದರು. ಸರಿ ತಾಳು, ನೀನು ಹಿಂಗೆ ಕೂರ್ಸ್ಕೊಂಡು ಹಿಂಗೆ ಕೂತ್ಕೊಬಿಡ್ತೀವಿ, ಟೀನಾರು ಕಾಯಿಸ್ಕೊಬರ್ತೀನಿ, ಊಟನಾರು ಇಕ್ಕೊಬರ್ತೀನಿ. ಸೀತಾ ಬೇಡ, ಸುಮ್ಮ ಕೂತ್ಕೋ ಈಗ ನೀನು, ಅವ ಸುಮ್ಮನಿರು. ಏ ಸಂಜೆ ಗಂಟೆ ನೀನು ಹಿಂಗೆ ಅಡುವೆ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಬರುತ್ತೆ ಮತ್ತೆ.